NIA ದಾಳಿ ಪದೇ ಪದೇ NIA ದಾಳಿ ಆಗ್ತಾ ಇದೆ.
ಯೋಜನೆ ಪೂರ್ಣ ಆಗುತ್ತೆ
ಹಾಂ,
ಬೆಂಗಳೂರಲ್ಲಿ ಪದೇ ಪದೇ NIA ದಾಳಿ ಆಗ್ತಿದೆ. ಉಗ್ರ ಚಟುವಟಿಕೆ ಹಿನ್ನೆಲೆಯಲ್ಲಿ ಕೆಲವರ ಮೇಲೆ ಶಂಕೆ. ಇನ್ನು ಅದೊಂದು ತಾಣ ಆಗ್ತಿದೆ ಬೆಂಗಳೂರು ಅಂತ ಉಗ್ರರಿಗೆ.
ಇಲ್ಲ, ಅವರು ಈಗ NIAನವರು ಆ್ಯಕ್ಟಿವ್ ಆಗಿದ್ದಾರೆ. ಈಗ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಮಾಹಿತಿಗಳು ಸಿಕ್ಕಿದಾಗೆಲ್ಲ ಬರ್ತಾರೆ. ಅವ್ರದ್ದು ಕಚೇರಿನೂ ಇಲ್ಲೇ ಇದೆಯಲ್ಲ, ಇಲ್ಲೇ ಅವರು ಸೌತಿಗೆ ಬೆಂಗಳೂರಿನಲ್ಲಿ ಒಂದು ಕಚೇರಿನೂ ಮಾಡಿದ್ದಾರೆ. ಅವರಿಗೆ ಏನೇನು ಮಾಹಿತಿ ಬರುತ್ತೋ ಅದು ನಮ್ಮ ಹತ್ರ ಕೆಲವು ಶೇರ್ ಮಾಡ್ತಾರೆ, ಕೆಲವು ಶೇರ್ ಮಾಡೋದಿಲ್ಲ. ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಬೆಂಗಳೂರಲ್ಲಿ ಆ ಥರದೊಂದು ಚಟುವಟಿಕೆಗಳು ಈ ಸೇಫು ಅನ್ನುವಂಥ
ಇರ್ಬೋದು, ಅದೇನು ಯಾವಾಗಲೂ ಕೂಡ ಸ್ಲೀಪರ್
ಸ್ಲೀಪರ್ ಸೆಲ್,
ಸ್ಲೀಪರ್ ಸೆಲ್ಗಳು.
ಸೆಲ್ಸು ಅಂತ ಹೇಳಿ ಐಡೆಂಟಿಫೈ ಮಾಡ್ತಾನೆ ಇರ್ತಾರೆ.
ಸ್ಲೀಪರ್ಸ್.
ಯಾರಾದರೂ ಅವಾಗ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು ಚೆನ್ನಾಗಿದೆ ಅಂತೇಳಿ ಬೆಂಗಳೂರಲ್ಲಿ ಇದ್ಬಿಟ್ರೆ ಅಂಥವ್ರ ಮಾಹಿತಿ ಸಿಕ್ಕಿದಾಗ ಅವರು ಬಂದು ರೈಡ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ಕೆಲಸ ಮಾಡ್ತಾರೆ.
NIA ದಾಳಿ ಪದೇ ಪದೇ NIA ದಾಳಿ ಆಗ್ತಾ ಇದೆ.
ಯೋಜನೆ ಪೂರ್ಣ ಆಗುತ್ತೆ
ಹಾಂ,
ಬೆಂಗಳೂರಲ್ಲಿ ಪದೇ ಪದೇ NIA ದಾಳಿ ಆಗ್ತಿದೆ. ಉಗ್ರ ಚಟುವಟಿಕೆ ಹಿನ್ನೆಲೆಯಲ್ಲಿ ಕೆಲವರ ಮೇಲೆ ಶಂಕೆ. ಇನ್ನು ಅದೊಂದು ತಾಣ ಆಗ್ತಿದೆ ಬೆಂಗಳೂರು ಅಂತ ಉಗ್ರರಿಗೆ.
ಇಲ್ಲ, ಅವರು ಈಗ NIAನವರು ಆ್ಯಕ್ಟಿವ್ ಆಗಿದ್ದಾರೆ. ಈಗ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಮಾಹಿತಿಗಳು ಸಿಕ್ಕಿದಾಗೆಲ್ಲ ಬರ್ತಾರೆ. ಅವ್ರದ್ದು ಕಚೇರಿನೂ ಇಲ್ಲೇ ಇದೆಯಲ್ಲ, ಇಲ್ಲೇ ಅವರು ಸೌತಿಗೆ ಬೆಂಗಳೂರಿನಲ್ಲಿ ಒಂದು ಕಚೇರಿನೂ ಮಾಡಿದ್ದಾರೆ. ಅವರಿಗೆ ಏನೇನು ಮಾಹಿತಿ ಬರುತ್ತೋ ಅದು ನಮ್ಮ ಹತ್ರ ಕೆಲವು ಶೇರ್ ಮಾಡ್ತಾರೆ, ಕೆಲವು ಶೇರ್ ಮಾಡೋದಿಲ್ಲ. ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಬೆಂಗಳೂರಲ್ಲಿ ಆ ಥರದೊಂದು ಚಟುವಟಿಕೆಗಳು ಈ ಸೇಫು ಅನ್ನುವಂಥ
ಇರ್ಬೋದು, ಅದೇನು ಯಾವಾಗಲೂ ಕೂಡ ಸ್ಲೀಪರ್ cells
Sleeper cell,
sleeper ಸೆಲ್ಗಳು.
ಅಂತೇಳಿ Identify ಮಾಡ್ತಾನೆ ಇರ್ತಾರೆ.
sleepers.
ಯಾರಾದರೂ ಅವಾಗ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು ಚೆನ್ನಾಗಿದೆ ಅಂತೇಳಿ ಬೆಂಗಳೂರಲ್ಲಿ ಇದ್ಬಿಟ್ರೆ ಅಂಥವ್ರ ಮಾಹಿತಿ ಸಿಕ್ಕಿದಾಗ ಅವರು ಬಂದು ರೈಡ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ಕೆಲಸ ಮಾಡ್ತಾರೆ.